ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Suzuki super carry ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, 19, ಸೆಕೆಂಡ್ ಓನರು.
19, ಸೆಕೆಂಡ್ ಓನರಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿದು?
FC, insurance ಎರಡು ಫ್ರೆಶ್ ಇದಾವೆ ಸರ್.
ಫ್ರೆಶ್ ಮಾಡಿಸಿದ್ರ?
ಹೌದು.
ವೆಹಿಕಲ್ ಮೇಲೆ ಲೋನ್ ಐತಾ ಏನಾರ?
ಲೋನ್ ಇಲ್ಲ, ಆನ್ ಕ್ಯಾಶ್ ಇದೆ. ಲೋನ್ ಆಪ್ಷನ್ ಬೇಕಾದ್ರೆ ಕೊಡ್ಸೋಣ.
Loan option?
Diesel variant vehicle.
Diesel ವೇರಿಯಂಟಾ?
ಹೌದು.
18 ಬರುತ್ತಲ್ಲ ಮೈಲೇಜ್ ಗಾಡಿದು?
ಹಾಂ ಸರ್, 18 ಬರುತ್ತೆ ಸರ್.
18 ಕೊಡುತ್ತೆ. ಟೈರ್ ಕಂಡೀಷನ್ ಚೆನ್ನಾಗಿದೆ?
ಚೆನ್ನಾಗಿದೆ, ನಾಲ್ಕು ಟೈರ್ ಚೆನ್ನಾಗಿದೆ.
ಇಂಜಿನ್ ಕಂಡೀಷನ್?
ಇಂಜಿನ್ ಎಲ್ಲ ಗುಡ್ ಕಂಡೀಷನ್ ಸರ್.
ನೀಟಾಗೈತೆ?
ಹೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರೋ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗು ಇಲ್ಲ, ಸಿಸ್ಟಮ್ ಗಿಸ್ಟಮ್ ಏನಿಲ್ಲ, ಸಿಂಪಲ್ ಆಗಿದೆ ಗಾಡಿ.
ಬಾಡಿ ಲೈನ್ ಚೆನ್ನಾಗಿದೆ ಅಂದ್ರೆ?
ಬಾಡಿ ಲೈನ್ ಎಲ್ಲ ಚೆನ್ನಾಗಿದೆ, ಯೂಸರು ಸಿಂಪಲ್ ಯೂಸ್ ಮಾಡಿದ್ದು.
ಹ್ಞೂ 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 ನೀಟಾಗೈತೆ ಗಾಡಿ. ಲೊಕೇಶನ್ ಗಾಡಿ ಇರೋದು?
ಇದು ಶಿವಮೊಗ್ಗ. ಅದು ಕೊರಿಯರ್ ಆಫೀಸ್ ಅವ್ರದ್ದು ಗಾಡಿ ಅದು.
ಹಾಂ ಹಾಂ ಹಾಂ
ಶಿವಮೊಗ್ಗ ಬಸ್ ಸ್ಟ್ಯಾಂಡ್ ಬಂದು ಕಾಲ್ ಮಾಡಿದ್ರೆ ಅವ್ರ ಅಡ್ರೆಸ್ ಕೊಡ್ತೀನಿ, ಇಲ್ಲ ಅವ್ರ ನಂಬರ್ ಅಪ್ಲೋಡ್ ಮಾಡಿಬಿಡ್ರಿ.
ಸಿಗುತ್ತೆ. ಹ್ಞೂ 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 ಇವಾಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಗಾಡಿಗೆ ಅವರು 370 ಏನೋ ಹೇಳಿದ್ರು ಸರ್.
370?
ಹೌದು.
2019?
ನೆಗೋಷಿಯಬಲ್ ಮಾಡಿಸ್ತಾರೆ, ಮಾಡ್ತಾರೆ ಬೇಕಾದ್ರೆ.
2019, ಸಿಂಗಲ್ ಓನರ್ ಅಲ್ಲ?
19, ಸೆಕೆಂಡ್ ಓನರ್.
ಸೆಕೆಂಡ್ ಓನರ್ ಆಗಿದೆ.
ಹ್ಞೂ, ಅದು ಕಂಪ್ನಿ ಸಿಂಗಲ್ ಓನರ್ ಇತ್ತು.
ಹಾಂ ಹಾಂ
ನೆಕ್ಸ್ಟು ಅವ್ರ ಹೆಸರಿಗೆ ಮಾಡ್ಕೊಂಡಿದ್ದಾರೆ, ಕಂಪ್ನಿಗೆ ಬಿಟ್ಟಿದ್ರು ಅದು.
ಹ್ಞೂ, ಕಂಪ್ನಿ ಓಡ್ತೈತಾ?
ಹಾಂ, ಕಂಪ್ನೀಲಿ ಓಡ್ತಿತ್ತು. ಈಗ ಅವ್ರು ಸೆಕೆಂಡ್ ಓನರ್ ಆಗಿದ್ದಾರೆ.
ಹ್ಞೂ ಹ್ಞೂ ಇವಾಗ ಹೇಳ್ತಿರೋದು 390?
ಅಲ್ಲಲ್ಲ, 370.
370, 370.
370.
ಸ್ವಲ್ಪ ಹೆಚ್ಚು ಕಮ್ಮಿ ಆ ಥರ ಬಂದರೆ?
ಹೌದು ಹೌದು, ನೆಗೋಷಿಯಬಲ್ ಮಾಡಿ.
ನೆಗೋಷಿಯೇಟ್ ಆಗುತ್ತೆ. ಲೋನ್ ಸಿಗುತ್ತಾನ ಗಾಡಿಗೆ?
ಹಾಂ, ಲೋನ್ ಆಗುತ್ತೆ ಸರ್.
ಲೋನ್
ಒಂದು 3.5ಗೆ ಲೋನ್ ಆಗುತ್ತೆ ಅದು.
3 ಲಕ್ಷ ಲೋನ್ ಆಗ್ತದೆ ಗಾಡಿ?
ಹೌದು ಹೌದು.
ಕರ್ನಾಟಕ ಪೂರ್ತಿ ಎಲ್ಲಾರು ಆಗುತ್ತೆ ಲೋನು?
ಹಾಂ, ಹೌದು ಹೌದು, ಮಾಡುತ್ತೆ, ಮಾಡಿಸ್ಬೋದು.
ಶಿವಮೊಗ್ಗ ಲೊಕೇಶನ್ ಅಣ್ಣ?
ಹಾಂ, ಶಿವಮೊಗ್ಗ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Sir, okay okay.
Thank you ಅಣ್ಣ.